ಲೇ ರೆಡ್ಡಿ ಸೀನಾ, ದಣಿಯವರು ಕನಕಗಿರಿ ಕ್ಷೇತ್ರದ ಕಾರ್ಯಕರ್ತರಿಗೆ ಕೀಳವಾಗಿ ಮಾತಾಡ್ಯಾರಂತ ನೀನು ಹೇಳ್ತೀಯಲ್ಲ, ಯಾವತ್ತು ಮಾತಾಡ್ಯಾರ, ಎಲ್ಲಿ ಮಾತಾಡ್ಯಾರ, ಅದು ಪ್ರೂಫ್ ಏನಾರ ಇದ್ರೆ ನೀನ್ ತೋರಿಸ್ಬೇಕು. ಸುಮ್ಮ ಸುಮ್ಮನೆ ಪಂಪು ಯಾರ್ಯಾರೋ ಏನೇನೋ ಹೇಳ್ತಾರಂತಂದೇಳಿ ದಣಿ ವಿರುದ್ಧವಾಗಿ ಮಾತಾಡೋಷ್ಟು ನೀನೊಬ್ಬ ದೊಡ್ಡ ವ್ಯಕ್ತಿಯ? ಏ ನಾಲಾಯ್ಕ್, ಎಂತೆಂತೋರು ಅವ್ರ ವಿರುದ್ಧವಾಗಿ ಮೀಡಿಯಾದ ಮುಂದೆ ಕುಂತ್ ಮಾತಾಡಕ್ಕ ಎದುರ್ತಾರ. ನೀನ್ ಯಾವ ಪುಟಗೋಸಿ ದಣಿಯವ್ರ ವಿರುದ್ಧವಾಗಿ ಮೀಡಿಯಾದ ಮುಂದೆ ಮಾತಾಡೋದಕ್ಕೆ? ದಣಿ ಶ್ರೀನಾಥ ದಣಿ ತಂಗಡಿಗೆ ವಿರುದ್ಧ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಕಾರಣ ಏನನ್ನೋದು ಗೊತ್ತೈತೆನ್ಲೇ ನಿನಗೆ? ಆ ಅವರು ಜಿಲ್ಲಾ ಅಧ್ಯಕ್ಷರಾದಾಗ ನಮ್ಮ ಕಾಂಗ್ರೆಸ್ದವ್ರನ್ನ ಎಲ್ಲರನ್ನ ಒಟ್ಟುಗೂಡಿಸೋ ಶಕ್ತಿ ಜಿಲ್ಲಾ ಅಧ್ಯಕ್ಷ ಇರ್ಬೇಕಾಗಿತ್ತು. ಅದು ಅವರು ನಮ್ಮನ್ನು ಮಾಡ್ಲಿಲ್ಲ. ಆ ಮಾಡ್ಲಾರ ಕಾರಣಕ್ಕೆ ಇವತ್ತು ನಾವು ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಸೋಲಕ್ ಕಾರಣ ಅಂತಂದೇಳಿ ಆ ನೋವನ್ನು ಹೇಳಿಕೊಂಡಿದ್ದಾರೆ ಅವರು. ಆ ನೋವುಗಳನ್ನು ಹೇಳಿಕೊಂಡಿದ್ದಾರೆ. ಇದು ನಮ್ಮ ಕ್ಷೇತ್ರದ ಇವತ್ತು ಕ್ಯಾಂಡಿಡೇಟ್ ಸೋಲ್ಬೇಕಾದ್ರ ಶಿವರಾಜ್ ತಂಗಡಿಗೆನೇ ಕಾರಣ. ಇವತ್ತು ಇಲ್ಲಾಂದ್ರ ಅದೇ ತಂಗಡಿಗೆ ಇವರೆಲ್ಲರನ್ನ ಕರ್ಕೊಂಡು ಹೋಗಿ ಹೈಕಮಾಂಡ್ನಾಗ ಹಿರಿಯ ನಾಯಕರ ಹತ್ರ ಭೇಟಿ ಮಾಡಿಸಿ ಒಂದು ಮಾಡಿಸಿದ್ದಂದ್ರ ಇವತ್ತು ನಾವು ಸೋಲಕ್ ಸಾಧ್ಯನೇ ಇದ್ದಿಲ್ಲ. ಗಂಗಾವತಿ ಕ್ಷೇತ್ರದಲ್ಲಿ ನಾವು ಗೆಲ್ತಿದ್ವಿ. ಆ ಕೆಲಸ ಮಾಡ್ಲೇ ಇಲ್ಲ. ಜಿಲ್ಲಾ ಅಧ್ಯಕ್ಷರಾದವರು ಆ ಕೆಲಸ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ ಅಂತ ಹೇಳಿಕೆ ಕೊಟ್ಟರು ವಿನಃ ಬೇರೆ ಉದ್ದೇಶ ಏನು ಇಲ್ಲ. ಅಂಥದ್ರಲ್ಲಿ ನೀನು ಮೀಡಿಯಾದ ಮುಂದೆ ಕುಂತ್ಕೊಂಡು ನೀನು ಏನೇನೋ ಹೊಡಿತೀಯಲ್ಲ, ನೀನು ನಿನಗೆ ಸ್ವಲ್ಪರ ಬುದ್ಧಿ ಐತ್ಯಾ? ಆ ನೀನು ನೀನು ಸರಿಯಾಗಿ ನೀನು ಹಿಡಿಗ್ರವನಾಗಿದ್ರ ನೀನು ಯೋಚನೆ ಮಾಡ್ತಿದ್ದಿ. ಅವ್ರ ಹತ್ರ ನೀನು ನಲವತ್ತು ವರ್ಷದ ದಿನಮಾನ ನಮ್ಮಪ್ಪ ನಾವು ಬದುಕಿದೀವಿ. ಅವ್ರು ಯಾರ್ಯಾರಿಗೆ ಹೆಂಗ್ ಹೆಂಗ್ ಬೆಳೆಸ್ಯಾರ, ಹೆಂಗ್ ಇಲ್ಲ, ಎಲ್ಲ ಸಮಾಜನ ಹೆಂಗ್ ಬೆಳೆಸ್ಯಾರ, ಸಮಾಜನ ಹೆಂಗ್ ಬೆಳೆಸ್ಯಾರ ಅನ್ನೋದು ನಿನಗೆಲ್ಲವೂ ಕೋಚಿಂಗ್ ಇದಾವ. ನೀನೇನ್ ಹುಚ್ಚಲ್ಲ ಕುಂತ್ಕೊಂಡ್ ಮಾತಾಡಕ. ನಿನಗೆ ಈಗ ಶನಿ ಶನಿ ಬೆನ್ನತ್ತೆ ನಿನಗೆ ನಿನಗೆ ಶನಿ ಕಾಟ ಚಾಲು ಆಗಿದ್ದಂಗೆ ಐತೆ, ಅದಕ್ಕೆ ಈ ರೀತಿಯಾಗಿ ಮಾತಾಡಿ. ನಿನಗೇನು ಐದು ಗ್ಯಾರಂಟಿ ಪೋಸ್ಟ್ ಕೊಟ್ಟಾರಲ್ಲ, ಆ ಪೋಸ್ಟ್ ಮೊದಲು ಕಿತ್ತೆ ಹಾಕ್ಬೇಕು. ಯಾರ ಎಸ್ ಸಿ ಎಸ್ ಟಿ ಜನ ಬಹಳಷ್ಟು ಜನ ಇದಾರ, ಅಂತವ್ರಿಗೆ ಮೊದಲು ಹಸ್ತಾಂತರ ಮಾಡಬೇಕು. ನಿನ್ನ ಪೋಸ್ಟ್ ತೆಗಿಬೇಕು. ನಿಮ್ಮಂತರಿಗೆ ಪೋಸ್ಟ್ ಕೊಟ್ಟು ಇಂಥ ಮೀಡಿಯಾದ ಮುಂದೆ ಕೂತ್ಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಏನೇನೋ ಮಾತಾಡ್ತೀಯಲ್ಲ, ನೀನೊಬ್ಬ ನಾಲಾಯಕ. ನೀನು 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 ತಿಳ್ಕೋಬೇಕಾಗಿತ್ತು. ನೀನು ಏನಿಲ್ಲಿ ವಾಸ್ತವ್ಯದ ಬಗ್ಗೆ ಏನ್ ಎದ್ರ ಸಲುವಾಗಿ ಮಾತಾಡಿದ್ರು ಏನು ಅಂತ ಗೊತ್ತೈತೆ ನಿನಗೆ. ಅದೇ ಇವತ್ತು ರಾಜಶೇಖರ್ ಇಟ್ನಾಳ್ ಕ್ಯಾಂಡಿಡೇಟ್ ಮಾಡಿದ ಗಟ್ಲೇನೆ ಅದೇ ಇಟ್ನಾಳವರು ದಣಿನ ಕರೆದುಕೊಂಡು ಹೋಗಿ ಸಿ ಎಂ ಹತ್ರ ಭೇಟಿ ಮಾಡಿಸಿ ಇವತ್ತು ಹೆಂಗ ಒಂದು ಮಾಡ್ಕೊಂಡ್ರು. ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷ ಮಾಡ್ಬೋದಾಗಿತ್ತು ಅವತ್ತಿಗೆ. ಅದು ಮಾಡ್ಲಾರ್ದ ಕಾಯಿ ನೋವು ಹೇಳ್ಕೊಂಡಾನ. ಆ ನೋವಿನ ಸಲುವಾಗಿ ಹೇಳ್ಕೊಂಡ್ರ ಹೊರತು ಬೇರೆ ನೋವು ಏನಿಲ್ಲ. ಆತನು ಆತನ ಉದ್ದೇಶ ಏನಿಲ್ಲ, ಆತ್ ಅವ್ರ ಅವ್ರಿಗೆ ವಿರುದ್ಧ ಮಾಡಂತದ್ ಏನಿಲ್ಲ. ತಾನು ಪೋಸ್ಟ್ ತಗೊಂಡು ಜಿಲ್ಲಾ ಅಧ್ಯಕ್ಷ ಮಾಡಂತ ಕೆಲಸ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ನಾನು ನೋವಿಗಾಗಿ ಅವ್ರು ಹೇಳ್ಯಾರ.
ಅದನ್ನ ಬಿಟ್ಟು ನೀನು ಮೀಡಿಯಾದ ಮುಂದೆ ಕುಂತ್ಕೊಂಡು ಏನೇನೋ ಹೊಡಿತೀಯಲ್ಲ ನೀನು. ನೀನು ಮಾತಾಡ್ಬೇಕಾಗಿ ಮಾತು, ನೀನು ನೀನೊಬ್ಬ ಲುಚ್ಚದಿ, ನೀನು ನೀನು ಅಬೇಕದಿ, ನೀನು ನೀನು ಅವ್ರ ಮನ್ಯಾಗ ಅನ್ನ ತಿಂದು ಬದುಕಿ ಅವ್ರು ಸಾಕಷ್ಟು ಸಲಹೆ ತಗೊಂಡು ಬದುಕಿಯಲ್ಲ, ಅವ್ರ ವಿರುದ್ಧವಾಗಿ ಮಾತಾಡ್ತಿಯಲ್ಲ ನೀನು. ನಿನ್ ನಿನ್- ನೀನು ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾವು. ನಮ್ಮ ನಮ್ಮ ಕೊಪ್ಪಳ ಜಿಲ್ಲೆ ಈಡಿಗ ಸಮಾಜದವ್ರು ನಿನ್ನ ಸುಮ್ಮನೆ ಬಿಡೋದಿಲ್ಲ. ನೀನು ಹೆಂಗ್ ಮಾತಾಡಿದಿ ಮಾತು ನೀನು ನಿನ್ನ ನಿನ್ನ ನಿನಗೆ ಕಾಡ್ತಿ, ನಿನಗೆ ಶನಿ ದೃಶ್ಯ ಕಾಡ್ತಿ. ಈಗ ನಿನಗೆ ಸ್ಟಾರ್ಟ್ ಆತು ನಿನಗೆ ಮುಂದಿನ ದಿನಗಳಲ್ಲಿ ನೋಡು ನಿನ್ನ. ಮೊದ್ಲು ದಯವಿಟ್ಟು ಎಲ್ಲ ಎಲ್ಲರಿಗೆ ಈ ವಿಡಿಯೋ ನೋಡ್ರಿ. ಅವನ ಪೋಸ್ಟ್ ಕಿತ್ತಿ ಹಾಕಿ ಬೇರೆದವ್ರಿಗೆ, ಎಸ್ ಸಿ ಎಸ್ ಟಿ ಮಂದಿಗೆ ಯಾರ್ಯಾರು ಇದ್ರ ಅಂತವ್ರಿಗೆ ಹಸ್ತಾಂತರ ಮಾಡ್ರಿ, ಅಂತವ್ರು ಬೆಳಕ್ ಕೊಡ್ರಿ ನೀವು. ಇವ್ ಇಂಥವ್ರಿಗೆ ಕೊಟ್ಟಂದ್ರೆ ಬೆಳೆಯೋದಿಲ್ಲ. ಇವ್ರು ತಮ್ಮ ಸ್ವಾರ್ಥದ ರಾಜಕಾರಣ ಮಾಡಿ ಮನೆಗೆ ಹೋಗೋರು. ಇಂಥ ಇಂಥ ಮಿಂಡೆ ಮಕ್ಳಿಗೆ ಕೊಡಬಾರ್ದು ಈ ಪೋಸ್ಟ್ನ. ಈ ಪೋಸ್ಟ್ನ ಆದಷ್ಟು ಬೇಗ ಇವ್ನಿಂದ ಕಿತ್ತಿ ಇನ್ನೊಬ್ಬರಿಗೆ ಕೊಡ್ರಿ ನೀವು. ಎಸ್ ಸಿ ಎಸ್ ಟಿ ಮಂದಿ ಸಾಕಷ್ಟು ಜನ ಇದಾರ, ಅಧಿಕಾರಕ್ಕಾಗಿ ಪಾಪ ಅವ್ರು ಸಿಗ್ತೈತೆ ಅಂತೇಳಿ ಸಾಕಷ್ಟು ದುಡ್ದಿರ್ತಾರ, ಅಂತವ್ರಿಗೆ ಪೋಸ್ಟ್ ಕೊಡ್ರಿ. ಇಂಥ ನಾಲಾಯಕ್ ಮೀಡಿಯಾ ಮಕ್ಕಳಿಗೆ ಪೋಸ್ಟ್ ಕೊಡಬಾರ್ದು.